ಬಡ ರೈತರು ಹಾಗೂ ದುಡಿಯುವ ವರ್ಗಗಳಿಗೆ ಆಸರೆಯಾಗಿದ್ದ ನರೇಗಾ ಯೋಜನೆಗೆ ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಿರುವ ಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಭಟ್ಕಳದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಚಿವ ಮಂಕಾಳು ವೈದ್ಯ ಅವರು, ನರೇಗಾ ಯೋಜನೆಯ ಮೂಲಕ ಬದುಕು ಕಟ್ಟಿಕೊಂಡಿರುವ ದೇಶದ 12 ಕೋಟಿ ಕಾರ್ಮಿಕರು ಹಾಗೂ 6 ಕೋಟಿ ಮಹಿಳೆಯರ ಜೀವನಕ್ಕೆ ಕೇಂದ್ರ ಸರ್ಕಾರ ಬೆಂಕಿಟ್ಟಂತಾಗಿದೆ ಎಂದು ಕಿಡಿಕಾರಿದರು. ವಿಬಿ ರಾಮ್ಜಿ ಯೋಜನೆ ಜಾರಿಗೆ ತರಲು ಹೊರಟಿರುವ ಕೇಂದ್ರ ಸರ್ಕಾರ ನರೇಗಾ ಕೂಲಿ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡೆಯುವ ಕೆಲಸ ಮಾಡುತ್ತಿದೆ. ಇದು ಬಡವರ ವಿರೋಧಿ ಕಾಯ್ದೆಯಾಗಿದ್ದು, ಗ್ರಾಮೀಣ ಭಾರತದ ಬದುಕನ್ನೇ ನಾಶ ಮಾಡುವ ಪ್ರಯತ್ನವಾಗಿದೆ ಎಂದು ಅವರು ಆರೋಪಿಸಿದರು. ಕಾಂಗ್ರೆಸ್ನ ಹೈಕಮಾಂಡ್ ಆದೇಶದಂತೆ ರಾಜ್ಯದಾದ್ಯಂತ ಬೃಹತ್ ಹೋರಾಟ ಸಂಘಟಿಸಲಾಗುವುದು. ತಿದ್ದುಪಡಿ ಮಾಡಿದ ನರೇಗಾ ಯೋಜನೆಯಿಂದ ಜನರಿಗೆ ಆಗುವ ಅನ್ಯಾಯ, ಸಮಸ್ಯೆಗಳ ಕುರಿತು ಜನರಿಗೆ ಮನವರಿಕೆ ಮಾಡಿಕೊಡಲಾಗುವುದು ಎಂದು ಸಚಿವ ವೈದ್ಯ ತಿಳಿಸಿದರು. ನರೇಗಾ ಯೋಜನೆಯ ಮೂಲ ಉದ್ದೇಶವನ್ನೇ ಹಾಳು ಮಾಡುವ ಈ ತಿದ್ದುಪಡಿಯನ್ನ ಕೇಂದ್ರ ಸರ್ಕಾರ ತಕ್ಷಣ ವಾಪಸ್ ಪಡೆಯಬೇಕೆಂದು ಒತ್ತಾಯಿಸಿದರು. ಇಲ್ಲದಿದ್ದರೆ ಕೇಂದ್ರ ಸರ್ಕಾರದ ಈ ನಡೆಯ ವಿರುದ್ಧ ತೀವ್ರ ಹೋರಾಟಕ್ಕೆ ಕಾಂಗ್ರೆಸ್ ಮುಂದಾಗಲಿದೆ ಎಂದರು.
ನಮ್ಮ ಜನಕ್ಕೆ ನಾವು ಕೇಳದಲ್ಲಿ ನಮ್ಗೆ ಕೆಲಸ ಸಿಗ್ಬೇಕು. ಯಾವುದೇ ಪಂಚಾಯತಲ್ಲಿ ಹೋದ್ರೆ 15 ದಿನದಲ್ಲಿ ಅವ್ರಿಗೆ ಉದ್ಯೋಗ ಕೊಡ್ತಿದ್ರು ನಾವು. ಯಾವುದೇ ಪಂಚಾಯತ್ ಇಡೀ ದೇಶದಲ್ಲಿ ಅಥವಾ ನಮ್ಮ ಜಿಲ್ಲೆ ಅಥವಾ ನಮ್ಮ ತಾಲೂಕಲ್ಲಿ ಹೋಗಿ ನಮಗೆ ಕೆಲಸ ಬೇಕು ಅಂದೇಳಿ ಕೇಳಿಬಿಟ್ರೆ 15 ದಿನದೊಳಗೆ ಅವ್ರು ಕೇಳಿ 15 ದಿನದೊಳಗೆ ನಾವು ಅವರಿಗೊಂದು ಆ ಕೆಲಸವನ್ನ ನಾವು ಪಂಚಾಯತಲ್ಲೇ ಗುರುತಿಸಿ ಆ ಕೆಲಸ ಕೊಡ್ತಾ ಇದ್ರು. ಅವರಿಗೆ ಅನುದಾನ ಅವ್ರ ಅಕೌಂಟಿಗೆ ಬರ್ತಾ ಇತ್ತು. ಯಾವ ಕಾಂಟ್ರಾಕ್ಟ್ದಾರರಿಗೆ ಅಥವಾ ಯಾರಿಗೂ ಹೋಗೋದಿಲ್ಲ. ಅದು ಇವತ್ತೇ ಆ ರೂಲ್ಸ್ ಅನ್ನ ಚೇಂಜ್ ಮಾಡಿದ್ರು. ಏನ್ ಮಾಡಿದೆ, ಹೆಸರು ಚೇಂಜ್ ಮಾಡಿದ್ರು. VBG Ramji ಅಂದೇಳಿ ಒಂದ್ ಕಡೆ ಹೆಸರು ಚೇಂಜ್ ಮಾಡಿದ್ರು, ಒಂದ್ ಕಡೆ ಉದ್ಯೋಗ ಕೊಡುವ ಪರಿಸ್ಥಿತಿಲೂ ಇಲ್ಲ, ರೂಲ್ಸು ಚೇಂಜ್ ಮಾಡಿದ್ರು. ನಾವು ಏನಾದ್ರೂ ವರ್ಕ್ ಕೊಡ್ಬೇಕು ಅಂದ್ರೆ ಡೆಲ್ಲಿಲಿ ಕೂತ್ಕೊಂಡು ಆ ಪಂಚಾಯತನ್ನ ಗುರುತಿಸ್ತಾರೆ. ಮೊದ್ಲು ಹೇಗಿತ್ತು ಅಂದ್ರೆ ಆ ಪಂಚಾಯತಲ್ಲಿ ಆ ಗ್ರಾಮ ಸಭೆಯಲ್ಲಿ ಆ ಪಂಚಾಯತ್ ಅಧ್ಯಕ್ಷರು ಸದಸ್ಯರು ಗುರುತಿಸಿದ ಕೆಲಸಕ್ಕೆ ಯಾರನ್ನ ಗುರುತಿಸ್ತಾರೆ ಅವರಿಗೆ ನಾವು ಕೆಲಸವನ್ನ ಕೊಡ್ತಿದ್ರು. ಇವತ್ತು ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ಪಂಚಾಯತ್ ಆಯ್ಕೆ ಮಾಡ್ತಾರೆ, ಡೆಲ್ಲಿಂದ ಆಯ್ಕೆ. ನಮ್ಮ ಉದ್ದೇಶ ಆ ಪಂಚಾಯತಲ್ಲಿ ಯಾರು ವಲಸೆ ಹೋಗ್ಬಾರ್ದು, ಅವ್ರಿಗೆ ಅಲ್ಲೇ ಉದ್ಯೋಗ ಕೊಡ್ಬೇಕು, ಅವರಿಗೆ ಆರ್ಥಿಕವಾಗಿ ಅವ್ರಿಗೆ ಸಹಾಯ ಆಗ್ಬೇಕು ಅನ್ನೋದು. ಅವ್ರಿಗೆ ಕೆಲಸ ಬೇಕು ಅಂದ್ರೆ ಅಲ್ಲಿ ಗುರುತಿಸಿದಂತ ಪಂಚಾಯತು, ಗುರುತಿಸಿದಂತ ತಾಲೂಕಿಗೆ ಹೋಗಿ ಅಲ್ಲಿ ಹೋಗಿ ಕೆಲಸ ಮಾಡ್ಬೇಕು. ನಾವು ಯಾವ ರೀತಿ ಇಟ್ಟಿದ್ರು ಅಂದ್ರೆ ಆ ಕೆಲಸ ಮಾಡುವವರಿಗೆ ಸಣ್ಣ ಮಗು ಇದ್ರೆ ಮಗುನ್ ನೋಡ್ಕೊಳ್ಳುವವರು ಬೇರೆಯವ್ರು ಯಾರೋ ಬಂದ್ ನೋಡ್ಕೊಳ್ತಾರೆ, ಅವರಿಗೂ ಪಗಾರ ಕೊಡ್ತಿದ್ರು. ಬರೀ ಅವ್ರಿಗೆ ಮಾತ್ರ ಅಲ್ಲ, ಆ ಮಗುನ ಆರೈಕೆನೂ ಮಾಡ್ಬೇಕು, ಆ ಅಮ್ಮ ಹೋಗಿ ಅಲ್ಲಿ ಕೆಲಸ ಮಾಡ್ಬೇಕು. ಇದು ಬಹಳ ಒಳ್ಳೆ ಕಾರ್ಯಕ್ರಮ ಆಗಿದೆ.
ಇವ್ರು ಮಾಡ್ತಾ ಇರೋದು ಸರಿಯಲ್ಲ, ಇದು ಕೈ ಬಿಡಬೇಕು. ನಾವು ಪ್ರತಿಯೊಂದು ಪಂಚಾಯತಿಂದ, ಪ್ರತಿಯೊಂದು ತಾಲೂಕಿಂದ, ಇಡೀ ರಾಜ್ಯದಿಂದ, ಇಡೀ ದೇಶದಿಂದ ಕಾಂಗ್ರೆಸ್ ಪಕ್ಷ ವಿರೋಧ ಮಾಡ್ತದೆ. ನಮ್ಮ ಉದ್ದೇಶ ಸಾಮಾನ್ಯ ಜನಕ್ಕೆ, ಬಡವರಿಗೆ ಕೆಲಸ ಸಿಗುವಂಗ ಆಗ್ಬೇಕು, ಯಾವುದೇ ರೀತಿಯಲ್ಲಿ ಅವರಿಗೆ ಅನ್ಯಾಯ ಆಗ್ಬಾರ್ದು, ಅವರು ಕೆಲಸ ಕೇಳ್ಕೊಂತ ಬೇರೆ ಬೇರೆ ಕಡೆ ಹೋಗ್ಬಾರ್ದು ಅನ್ನುವಂಥ ಉದ್ದೇಶ ಈ ಕಾನೂನನ್ನ ನರೇಂದ್ರ ಮೋದಿಯವರು, ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಗಳು ಇದನ್ನ ಕೈ ಬಿಡಬೇಕು. ಮೊದಲೇ ಏನ್ ಕಾನೂನು ಇದೆ, 370 ರೂಪಾಯಿ, ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ರೀತಿ ಇದೆ, ಅದನ್ನ ಕೈ ಬಿಟ್ಟು ನಮ್ಗೆ ಏನ್ ಮೊದಲೇ ಹೇಗೆ ಸಾಮಾನ್ಯ ಜನಕ್ಕೆ, ಬಡವರಿಗೆ ಇದು ಮಾಡುವವರು ಬಡವರು, ಅವರಿಗೆ ಅವಕಾಶ ಮಾಡಿಕೊಡ್ಬೇಕು. ಈಗ ಮತ್ತೆ ಪುನಃ ಕಾಂಟ್ರಾಕ್ಟರ್ ಥ್ರೂ ಕೆಲಸ ಮಾಡ್ಬೋದು ಅಂದ್ರೆ ಮತ್ತೆ ಪುನಃ ಉಳ್ಳವರ ಕೈ ಕೆಳಗೆ ಹೋಗಿ ಜೀತದಾಳಾಗಿ ದುಡಿಯುವಂತ ಪರಿಸ್ಥಿತಿ ಈ ಕಾನೂನಲ್ಲಿದೆ. ಇದು ಆಗ್ಬಾರ್ದು. ನಾವು ಸ್ವತಂತ್ರವಾಗಿ ನಮ್ಮ ಪಂಚಾಯತಲ್ಲಿ ನಾವು ಕೇಳದಲ್ಲಿ ಕೆಲಸ ಸಿಗ್ಬೇಕು. ನಮ್ದು ಏನ್ ಕಾನೂನು ಇದೆ ಅದು ಸರಿ ಇದೆ, ಅದಕ್ಕೆ ಸಹಾಯ ಸಹಕಾರ ಮಾಡಬೇಕು. ಇಲ್ಲದೆ ಇದ್ರೆ ನಾವು ಇದನ್ನ ದೊಡ್ಡ ಪ್ರಮಾಣದಲ್ಲಿ ನಾವು ಇದನ್ನ ನಮ್ಮ ಹೈಕಮಾಂಡ್ ನಿರ್ಧಾರ ಮಾಡಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳು ನಿರ್ಧಾರ ಮಾಡಿದ್ದಾರೆ, ನಮ್ಮ ಉಪಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು, ಎಲ್ಲ ಶಾಸಕರು ಎಲ್ಲರೂ ಸೇರಿ ಇದನ್ನ ನಾವು ಹೋರಾಟಕ್ಕೂ ಸಿದ್ಧರಿದ್ದೇವೆ. ನಮ್ಮ ಉದ್ದೇಶ ಬಡವರಿಗೆ ಬೇಕಾದಂತ ಕೆಲಸ ಬಡವರಿಗೆ ಬೇಕಾದಲ್ಲಿ ಕೊಡಬೇಕು. ಇದರಲ್ಲಿ ಯಾವುದೇ ವ್ಯತ್ಯಾಸ ಇರಬಾರ್ದು. ನಾವು ಮಹಾತ್ಮರ ಹೆಸರನ್ನ ಇಟ್ಟಿದ್ರು, ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತರಿ ಯೋಜನೆ, ಅವರ ಹೆಸರಲ್ಲಿ ಸಾಮಾನ್ಯ ಜನರು, ಬಡವರು ಉದ್ಯೋಗ ಮಾಡಬೇಕು, ಅವ್ರ ಕೈ ಕೆಲಸ ಕೊಡಬೇಕು ಅನ್ನುವಂಥದ್ದು. ಅದನ್ನ ಯಾಕೆ ರಾಮನನ್ನ ತಂದ್ರು ಗೊತ್ತಿಲ್ಲ. ನಾನು ಬಹಳ ರಾಮನ್, ನಾನು ಅದಕ್ಕೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇದು ಸರಿಯಲ್ಲ ಅನ್ನೋದು ನಾನು ಇದನ್ನ ಖಂಡಿಸ್ತಾ ಇದ್ದೇನೆ.
Canara Plus News, Bhatkal.